ಕೆಲವು ಕಡೆ ಅಸ್ಮಿತೆ ಉಳಿಸಿಕೊಳ್ಳಲು ಉಪಜಾತಿಯನ್ನ ಬರೆಸಿ ಅಂತ ಹೇಳಿ Bengaluru ಇನಲ್ಲಿ NischalanandanathaSwamiji ಹೇಳಿಕೆ ಕೊಟ್ಟಿದ್ದಾರೆ. ಹಿಂದುಳಿದ ಆಯೋಗ ಸಮೀಕ್ಷೆ ಸ್ವಾಗತ ಮಾಡ್ತೇವೆ, ಆದ್ರೆ ನಾಯಕರು ಹೆಸರನ್ನ ಬರೆಸುವಲ್ಲಿ ಗೊಂದಲವಿದೆ. ಕೆಲವು ಕಡೆ ಅಸ್ಮಿತೆ ಉಳಿಸಿಕೊಳ್ಳಲು ಉಪಜಾತಿಯನ್ನ ಬರೆಸಿ ಅಂತ ಹೇಳಿ Bengaluru ಇನಲ್ಲಿ NischalanandanathaSwamiji ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ದಸರಾ ರಜೆಯ ವೇಳೆ ಸಮೀಕ್ಷೆ ಸರಿಯಾಗಿ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಅರವತ್ತು ದಿನ ಸಮೀಕ್ಷೆಯನ್ನ ಮುಂದೂಡೋದಕ್ಕೆ ಮನವಿಯನ್ನ ಮಾಡಿದ್ದೇವೆ. ಹದಿನೈದು ದಿನಗಳಿಗೆ ಮಾಡಲು ಟೈಮ್ ಬಾಂಡಿಂಗ್ ಮಾಡಲಾಗಿದೆ, ಆದರೆ ಅರವತ್ತು ದಿನಗಳ ಮುಂದೂಡಿಕೆಯ ನಂತರ ನಲವತ್ತೈದು ದಿನಗಳ ಕಾಲ ಸಮೀಕ್ಷೆಯನ್ನ ನಡೆಸೋದಕ್ಕೆ ಮನವಿ ಮಾಡಿದ್ದೇವೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ.
ಗೋಸ್ಕರನೇ ಸರ್ಕಾರ ಈ ದಿನದ ಒಟ್ಟು ಕಾರ್ಯಕ್ರಮದ ಜಿಸ್ಟನ್ನು ಪೂಜ್ಯ ಸ್ವಾಮೀಜಿಗಳು ನಮಗಾಗಲೇ ಹೇಳಿದ್ದಾರೆ. ಮತ್ತೆ ಆ ಎಲ್ಲ ವಿಚಾರಗಳನ್ನ ಹೇಳಲಿಕ್ಕೆ ಹೋಗದೆ ಹಿಂದಿನ ವರದಿ ಏನಿತ್ತು, ಕಾಂತರಾಜ್ ವರದಿ, ಒಂದು ಹತ್ತು ವರ್ಷದ ಹಳೆಯ ವರದಿ ಮತ್ತು ಆ ಕಾಲಘಟ್ಟದಲ್ಲಿ ಸಾಕಷ್ಟು ಅರಿವನ್ನು ಮೂಡಿಸದೆ, ಅವೇರ್ನೆಸ್ ಇಲ್ಲದೆ ಆ ಒಂದು ವರದಿ ಆದದ್ರಿಂದ, ಆ ಸಮೀಕ್ಷೆ ಆದದ್ರಿಂದ ಮತ್ತು ಸಮೀಕ್ಷೆಯೇ ಆಗಿಲ್ಲ, ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಮೀಕ್ಷೆಯೇ ಆಗಿಲ್ಲ ಎಂಬ ಕೂಗು ಇತ್ತು. ಇದನ್ನ ಮೂರ್ನಾಲ್ಕು ವರ್ಷಗಳ ಕಾಲ ಸಾಕಷ್ಟು ಸೂಕ್ಷ್ಮವಾಗಿ ಪ್ರಜ್ಞಾಪೂರ್ವಕವಾಗಿ ಪರಿಶೀಲಿಸಲಾಗಿ ಒಂದು ವಿವೇಕಯುತವಾಗಿರ್ತಕ್ಕಂಥ ನಿರ್ಧಾರಕ್ಕೆ ನಮ್ಮ ಘನ ಸರ್ಕಾರ ಬಂದು ಜನರ ಭಾವನೆಗಳಿಗೋಸ್ಕರನೇ ಸರ್ಕಾರ ಇರ್ತಕ್ಕಂಥದ್ದು, ನಾಡು ಇರ್ತಕ್ಕಂಥದ್ದು. ಆ ಭಾವನೆಗಳನ್ನು ಮೀರಿ ಮಾಡ್ತಕ್ಕಂಥ ಕೆಲಸ ಜನ ವಿರೋಧಿ ಆಗುತ್ತೆ ಅಂತ ತಿಳಿದು ತುಂಬ ಪ್ರಜ್ಞೆಯಿಂದ ನಮ್ಮ ಘನ ಸರ್ಕಾರ ಮತ್ತೊಮ್ಮೆ ಇದನ್ನ ಹೊಸದಾಗಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಒಪ್ಪಿಕೊಂಡು ಈಗ ನಿರ್ಧಾರ ಮಾಡಿರ್ತಕ್ಕಂಥದ್ದನ್ನ ಎಲ್ಲರ ಹಾಗೆ ನಾವು ಕೂಡ ತುಂಬ ಹೃದಯದಿಂದ ಪ್ರೀತಿಯಿಂದ ಸ್ವಾಗತ ಮಾಡಿದ್ದೇವೆ. ಅದರ ಎರಡು ಮಾತುಗಳು.